ಸ್ನೇಹಿತರೆ, ಕೊಡಗು ಜಿಲ್ಲೆಯ ಕುಶಾಲನಗರದಲ್ಲಿ ಇವತ್ತು ಧರ್ಮಸ್ಥಳದ ಪರವಾಗಿ ಒಂದು ಪ್ರತಿಭಟನಾ ರ್ಯಾಲಿ ಇತ್ತು. ಈ ರ್ಯಾಲಿಗೆ ಪುನೀತ್ ಕೆರೆಹಳ್ಳಿ ಬರಬಾರ್ದು ಅಂತ ಶತಾಯಗತಾಯ ಪ್ರಯತ್ನ ಮಾಡಿದ ಎಡ ಚಿಂತಕ ಸಂಘಟನೆಗಳು, ಮತಾಂಧರು, ಟಿಪ್ಪುವಿನ ಅಭಿಮಾನಿಗಳು ಎಲ್ಲರೂ ಪುನೀತ್ ಕೆರೆಹಳ್ಳಿ ಯಾವುದೇ ಕಾರಣಕ್ಕೂ ಬರಬಾರ್ದು ಅಂತ ಸರ್ಕಾರಕ್ಕೆ ಒತ್ತಡ ಹೇರಿ ಜಿಲ್ಲಾಧಿಕಾರಿಗಳಿಂದ ಪುನೀತ್ ಕೆರೆಹಳ್ಳಿಗೆ ಕೊಡಗು ಜಿಲ್ಲೆಗೆ ನಿರ್ಬಂಧವನ್ನು ಹೇರಿ ಆದೇಶವನ್ನು ಹೊರಡಿಸ್ತಾರೆ. ಆದರೆ ಪುನೀತ್ ಕೆರೆಹಳ್ಳಿಯನ್ನು ನಮ್ಮ ವೇದಿಕೆ ಮೇಲೆ ತಂದು ನಿಲ್ಲಿಸಲೇಬೇಕು ಅಂತ ಪಣ ತೊಟ್ಟ ಹಿಂದೂ ಕಾರ್ಯಕರ್ತರು ಅವರು ಜಿಲ್ಲೆಯ ಸುತ್ತ ಹಾಕಿದ್ದ ಎಲ್ಲ ನಾಕಾಬಂದಿಗಳನ್ನು ಭೇದಿಸಿ ಪುನೀತ್ ಕೆರೆಹಳ್ಳಿಯನ್ನು ನಾವು ಕರೆದುಕೊಂಡು ಬಂದು ವೇದಿಕೆ ಮೇಲೆ ನಿಲ್ಲಿಸ್ತೇವೆ ಅಂತ ಹೇಳಿ ಪಣ ತೊಟ್ಟು ನನ್ನನ್ನು ಬಹಳ ಚಾಣಾಕ್ಯತನದಿಂದ ಹಿಂದೂ ಕಾರ್ಯಕರ್ತರು ಕೊಡಗಿಗೆ ಪ್ರವೇಶ ಮಾಡಿಸಿ ಎಲ್ಲ ನಾಕಾಬಂದಿ ಸರ್ಪಗಾವಲನ್ನು ಭೇದಿಸಿ ವೇದಿಕೆ ಮೇಲೆ ಕರ್ಕೊಂಡೋಗಿ ನಿಲ್ಲಿಸಿದಾಗ ಅಲ್ಲಿದ್ದಂಥ ಪೊಲೀಸರು ಆಶ್ಚರ್ಯ ಒಂದ್ಸಲ ಆಶ್ಚರ್ಯಪಟ್ರು, ಹೇಗಪ್ಪ ಕರ್ಕೊಬಂದ್ರು ಇವ್ರನ್ನ, ಎಲ್ಲಿಂದ ಕರ್ಕೊಬಂದ್ರು ಅಂತ.
ನೋಡಿ, ಇವತ್ತು ಎಂ ಡಿ ಸಮೀರ್ ಬಂಧನ ಆಗ್ಲಿಲ್ಲ ಅಂತಂದ್ರೆ ನಾವೇನ್ ಮಾಡ್ಬೇಕು?
ನಾನಿಲ್ಲ ಹೇಳ್ತೀನಿ, ನನಗೆ ಕೊಡಿ. ನಾನು ಮಾತಾಡಲ್ಲ, ನೀವು ನನಗೆ ನೋಟಿಸ್ ಕೊಡಿ. ಸರಿ, ನೋಟಿಸ್ ಕೊಡಿ. ನೋಟಿಸ್ ಕೊಡಿ, ನೋಟಿಸ್ ಕೊಡಿ, ನೋಟಿಸ್ ಕೊಡಿ, ನೋಟಿಸ್ ಕೊಡಿ, ನಾನು ಹೊರಡ್ತೇನೆ. ನನಗೆ ನೋಟಿಸ್ ಕೊಡಿ, ಕೊಡಿ ಕೈಗೆ. ಕಾರ್ಯಕ್ರಮಕ್ಕೆ ಹೋಗಿ ಎಲ್ಲ ಕಾರ್ಯಕ್ರಮ ಯಶಸ್ವಿ ಮಾಡಿ ಹೋಗಿ ಎಲ್ಲರೂ.
ದಿನ ಸುವರ್ಣಾಕ್ಷರದಲ್ಲಿ ಬರೆದಿಡತಕ್ಕಂತ ಒಂದು ದಿನ. ಯಾಕಂತ ಹೇಳಿದ್ರೆ ಕುಶಾಲನಗರದಲ್ಲಿ ಧರ್ಮಸ್ಥಳದ ಒಂದು ಮೇಲೆ ಏನು ಹೇಯ ಕುತ್ರ ಕೃತ್ಯಗಳನ್ನ ನಡೆಸ್ತಾ ಇದ್ದಾರೆ ಹಾಗೂ ಪರಮ ಪೂಜನೀಯ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಎಷ್ಟೊಂದು ಆಪಾದನೆಗಳನ್ನ ಮಾಡ್ತಾ ಇದ್ದಾರೆ, ಅದನ್ನು ವಿರೋಧಿಸಿ ಕುಶಾಲ್ ಕುಶಾಲನಗರದ ಧರ್ಮಸ್ಥಳ ಭಕ್ತರ ಒಂದು ವೃಂದದಿಂದ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿ ಹಾಗೂ ಒಂದು ಮನವಿ ಕೊಡೋ ಕಾರ್ಯಕ್ರಮ, ಹಾಗೆ ಆ ವೇದಿಕೆಯಲ್ಲಿ ಪುನೀತ್ ಕೆರಳಿ ಅವರ ದಿಕ್ಸೂಚಿ ಭಾಷಣವನ್ನು ಆಯೋಜನೆ ಮಾಡಿದ್ವಿ. ತುಂಬಾ ಅದ್ಭುತವಾಗಿ ರ್ಯಾಲಿ ನಡೀತು. ಗಣಪತಿ ದೇವಸ್ಥಾನದ ಹತ್ರ ಬಂದಾಗ ಅವರ ಪೊಲೀಸರ ಷಡ್ಯ ಷಡ್ಯಂತ್ರ ಹಾಗೂ ಸ್ಥಳೀಯ ಕಾಂಗ್ರೆಸ್ ನಾಯಕರುಗಳ ಷಡ್ಯಂತ್ರದಿಂದಾಗಿ ಅವ್ರನ್ನ ಬರದಾಗೆ ತಡೆದು ತುಂಬಾನೇ ಇದ್ ಮಾಡಿದ್ರು. ಆದರೆ ನಮ್ಮ ಧೈರ್ಯವಂತ ಹಿಂದೂ ಕಾರ್ಯಕರ್ತರುಗಳು ಅವ್ರನ್ನ ಯಶಸ್ವಿಯಾಗಿ ಕರ್ಕೊಂಡ್ಬಂದು ಆ ಒಂದು ಗಣಪತಿ ಮುಂದೆ ನಿಲ್ಲಿಸಿ ಅವ್ರನ್ನ ಜನರಿಗೆ ತೋರಿಸಿ ಅವರು ನಾವು ನಮ್ಮ ಶಕ್ತಿ ಏನು ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಎಲ್ಲರಿಗೂ ಸಹ ನಮ್ಮ ಹಿಂದೂ ಕಾರ್ಯಕರ್ತರು ಬಾಂಧವರಿಗೆ ಎಲ್ಲರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ನಮ್ಮ ಕರೆಗೆ ಹೋಗೊಟ್ಟು ಬಂದಂತ ಪುನೀತ್ ಅಕ್ಕನವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ. ಇದೇ ರೀತಿ ಮುಂದೆ ಮುಂದೆ ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಲಿಕ್ಕೆ ತಾವು ಬರ್ಲೇಬೇಕು, ಬರ್ತಾ ಇರ್ಬೇಕು ಅವಾಗ ಅವಾಗ.
ಖಂಡಿತ ನೋಡಿ,
ಹಾಗೆ ಅವ್ರು ಬಂದು ಮಾತಾಡಿದ್ರೆ ಆ ಕಾರ್ಯಕ್ರಮ ಯಶಸ್ವಿ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇವತ್ತು ನಡೆದಂತ ಒಂದು ನಾಟಕೀಯ ಬೆಳವಣಿಗೆಯಿಂದಾಗಿ, ಪೊಲೀಸರ ಒಂದು ನಾಟಕೀಯ ಬೆಳವಣಿಗೆಯಿಂದಾಗಿ ತುಂಬಾ ಒಳ್ಳೆ ಹೆಸರು ಮಾಡ್ತು. ಅದು ಡಿಸ್ಟಿಕ್ ಇಶ್ಯೂ ಆಗೋದು ಸ್ಟೇಟ್ ಇಶ್ಯೂ ಆಯ್ತು. ತುಂಬಾ ಧನ್ಯವಾದಗಳನ್ನ.
ಏನಿಲ್ಲ, ಕೊಡಗಿನ ಕೊಡಗಿನ ಈ ಕಥೆಯನ್ನು ನಾವು ಮೊದಲಿಂದ ಕೇಳುತ್ತಿದ್ದೀವಿ.
ತಮ್ಮ ಯಾವಾಗ್ಲೂ ನಿಮಗೆ ಚಿರಋಣಿ ಚಿರಋಣಿಯಾಗಿರ್ತೀವಿ.
ಕೊಡಗಿನಲ್ಲಿ ಎಂಥ ಕಾರ್ಯಕರ್ತರಿದ್ದಾರೆ ಎಂದು ನೇರವಾದ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ತಡ ಮಾಡಿದಷ್ಟು ತಾಂಡವ ಜಾಸ್ತಿ ಆಗುತ್ತೆ. ಬೇಗ ಆದಷ್ಟು ಜಾಗೃತವಾಗಿ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಕೊಡಗಿನ ಎಲ್ಲ ಕಾರ್ಯಕರ್ತರ ಮಾತನ್ನ, ಮನವಿಯನ್ನ ನಾನು ಆಗ್ರಹಿಸ್ತಾ ಇದ್ದೇನೆ.
भारत माता की, सनातन हिंदू धर्म की, सनातन हिंदू धर्म की जय। श्री राम, जय जय श्री राम, जय जय श्री राम, जय श्री राम, जय जय श्री राम।